ನಾನು ಋಷಿಕೇಶನ್ಗೆ ಯಾವ ಥರ ಅವನಿಗೆ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ ಅಂತ ಒಂದು ಒಂದು ನೋಟ್ಬುಕ್ ತೊಗೊಂಡು ಅವನಿಗೆ ಇಲ್ಲಿ ರೈ ರೈಟ್ ಎ ಟು ಝೆಡ್ ಅಂತ ಅವನು ಎ ಇಂದ ಝೆಡ್ವರೆಗೂ ಬರೀಬೇಕು. ಆಮೇಲೆ circle the correct letter for the given picture. ಒಂದು ಪಿಕ್ಚರ್ ಬರ್ ಅದು ಪಿಕ್ಚರ್ ಬರೆದು ಅದಕ್ಕೆ ಸೂಟಬಲ್ ಆಗೋಂಥ ಸ್ಟಾರ್ಟಿಂಗ್ ಲೆಟರು ಅದರ ಒಳಗಡೆ ಬರ್ದಿರ್ತೀವಿ, ಅವನು ಅದಕ್ಕೆ ರೌಂಡ್ ಅಪ್ ಮಾಡಬೇಕು. ಆಮೇಲೆ circle the box which has correct letter ಅಂತ ಒಂದು ಪಿಕ್ಚರ್ ಬರ್ದಿರ್ತೀವಿ, ಆಮೇಲೆ ಅದಕ್ಕೆ ರಿಲೇ ಸ್ಟಾರ್ಟಿಂಗ್ ಲೆಟ್ರ್ ಕೂಡ ಬರ್ದಿರ್ತೀವಿ, ಅದನ್ನು ಅವ್ನು ರೌಂಡ್ ಅಪ್ ಮಾಡಿರ್ತೀವಿ.
Apple.
ಆಮೇಲೆ ಇಲ್ಲಿ write the first letter for the given picture. Picture ಬರ್ತಿರ್ತೀವಿ, ಇದಕ್ಕೆ ಫಸ್ಟ್ ಲೆಟ್ರ್ ಯಾವುದು ಅಂತ ಅವನು ಬರಿಬೇಕು. Next circle the correct letter for the given picture.
Yeah.
Picture ಬರೆದಿರ್ತೀವಿ ಈ ಥರ, ಮತ್ತು ಸ್ಟಾರ್ಟಿಂಗ್ ಈ ಥರ ಲೆಟ್ರ್ ಬರೆದಿರ್ತೀವಿ, ಒಂದು ಕರೆಕ್ಟ್ ಪಿಕ್ಚರ್ಗೆ ಯಾವ ಲೆಟ್ರ್ ಅಂತ ರೌಂಡ್ ಅಪ್ ಮಾಡಬೇಕು. ಮತ್ತು ಮ್ಯಾಚ್ the following, ಇದು ಲೆಟರ್ ಮ್ಯಾಚ್ the following, ಇಲ್ಲಿ picture match the following correct ಲೆಟರ್ಗೆ. Last ಬಂದು circle the box which has correct letter. ಪಿಕ್ಚರ್ಗೆ ಈ ಪಿಕ್ಚರ್ಗೆ ಯಾವುದು ಕರೆಕ್ಟ್ ಲೆಟ್ರ್ ಅಂತ ಒಂದು ಮ್ಯಾಚ್ ಮಾಡಬೇಕು. ಇದು ಒಂದು ಎಕ್ಸಾಮ್ ಪೋರ್ಷನು. ನಾನು ಈ ಥರ ಬುಕ್ಕಲ್ಲಿ ಬರ್ಕೊಟ್ಟಿದ್ದೀನಿ. ಅವನಿಗೆ ಬುಕ್ಕಲ್ಲಿ ಬರ್ಕೊಟ್ಟು ಅವನಿಗೆ ಇವಾಗ ಅವ್ನು ರೆಡಿ ಇದ್ದಾನೆ ಇವಾಗ ಎಕ್ಸಾಮ್ ಮನೆ ಮನೆ ಹೌಸ್ ಎಕ್ಸಾಮ್ ಅಟೆಂಡ್ ಮಾಡೋಕ್ಕೆ. ಇವಾಗ ಅವನು ಬರೀತಾನೆ, ನೋಡೋಣ ಯಾವ ಥರ ಬರೀತಾನೆ ಅಂತ. ತಗೊಳ್ಳೋ ಋಷಿಕೇಶ್, ಬರಿ.
Huh?
ಹ್ಞೂ ರೆಡಿ ಇದ್ದಾನೆ ಇವಾಗ. ಹಾಂ, ವೆರಿ ಗುಡ್, ಕಮಾನ್ ಋಷಿಕೇಶ್, ಬೇಗ ಬೇಗ ಬರೀ.
Yeah. A B.
ಬಾ ವಾ.
Six body. Walk. Let be. The
ಬರೀತಾ ಇದ್ದಾನೆ Hrushikesha, ಎ ಟು ಝೆಡ್ ಬರೀತಾ ಇದ್ದಾನೆ. ಒಂದು ಲೈನಲ್ಲಿ ಬರೀ ಸಿಕ್ಸ್ ಆಲ್ಫಾಬೆಟ್ ಬರೀತೀನಿ ಅಂದ್ಬಿಟ್ಟು ಬರೀ ಸಿಕ್ಸ್ ಆಲ್ಫಾಬೆಟ್ ಬರೀತಾ ಇದ್ದಾನೆ. ಋಷಿಕೇಶ್ ಅವ್ರು ಇವಾಗ ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಎ ಟು ಝೆಡ್ಡು.
X X wrong.
ಹ್ಞೂ
X wrong. X up
ಹ್ಞೂ
Apple.
ಹ್ಞೂ
Apple.
ಏನದು?
Apple.
Apple ಅದು.
Yeah.
ಹ್ಞೂ
Yeah.
ಹ್ಞೂ
ಅಯ್ಯೋ, ಎಲ್ಲ.
ಹ್ಞೂ ಹ್ಞೂ ನೆಕ್ಸ್ಟ್. ಓಕೆ, ಇದೇನಿದು?
Banana. B.
ಹಾಂ
One banana.
ಹಾಂ ಒಂದೇ ಒಂದು ಬನಾನ. ನೆಕ್ಸ್ಟ್ ನೆಕ್ಸ್ಟ್ ಏನದು?
Red.
ಗ್ರೇಪ್ಸಾ?
G.
ಹಾಂ, ಆಮೇಲೆ
G.
ಇವಾಗ ನೆಕ್ಸ್ಟ್ ಪೇಜಿಗೆ ಬಂದಿದ್ದಾನೆ. ಏನಿದು ಋಷಿ? ಹಾಂ,
L.
Leaf.
L. O. L sound. O. O.
ಹ್ಞೂ ನೆಕ್ಸ್ಟ್
O. L sound. O. O.
Next ಏನು?
Sun.
ಹ್ಞೂ
U.
ಸನ್ಗೆ ಸ್ಟಾರ್ಟಿಂಗ್ ಲೆಟ್ರ್ ಏನು? ಹಾಂ, ಏನು ಬಾಯಲ್ಲಿ ಹೇಳು ನೀನು, ಕೈಯಲ್ಲಿ ತೋರಿಸಿದ್ರೆ.
S.
S. ಹಾಂ, ನೆಕ್ಸ್ಟ್
ಗೊತ್ತಿಲ್ಲ.
Hrushikesh, ಏನಿದು?
Fish. Yes.
ಹ್ಞೂ ಇದೇನು?
Catchy.
ಹ್ಞೂ
Circle.
ಏನಿದು?
Red. Arm.
Okay, ಇದು?
Kite.
ಹ್ಞೂ
K.
ಹ್ಞೂ ಇದೇನಿದು?
Three. Three.
ಹ್ಞೂ
T.
ಹ್ಞೂ ನೆಕ್ಸ್ಟ್ ಬಂದಿದ್ದಾನೆ. ಹಾಂ ಹ್ಞೂ ಇವಾಗ Hrushikesh match the following ಮಾಡ್ತಾ ಇದ್ದಾನೆ.
Q.
ಏನಿದು ಋಷಿ?
Apple.
ಆಮೇಲೆ ಆ್ಯಪಲ್ ಆದಮೇಲೆ ಹಾಂ, ಹೌಸ್ಗೆ ಯಾವುದು ಲೆಟರ್ ಫಸ್ಟು?
House.
ಹಾಂ
Q.
ಹಾಂ, ಆಮೇಲೆ ಹ್ಞೂ ಹ್ಞೂ
A. H. V.
Last ಏನು?
The watermelon. W.
ಓ, ಏನದು?
Wash.
ಹ್ಞೂ ಹ್ಞೂ
W. Watch. W. Z. U. Z.
ಹಾಂ, ಏನದು? ಝೆಡ್ ಫಾರ್?
ಅಯ್ಯೋ, Z ಬಂದಿದ.
ಹಾಂ, Hrushikesha ಎಲ್ಲ ಫಿನಿಶ್ ಮಾಡ್ದ ನಾನು ಕೊಟ್ಟಿರೋದು. ಇವಾಗ ಕರೆಕ್ಷನ್ ಮಾಡೋಣ. ಎ ಟು ಝೆಡ್ ಕರೆಕ್ಟಾಗಿ ಬರ್ತಿದ್ದಾನೆ. Next circle the correct letter A B G egg sun, ಇದು ಕರೆಕ್ಟಾಗಿ ಬರ್ತಿದ್ದಾನೆ. ಇದು ಅಷ್ಟೇ ಸರ್ಕಲ್ಲು. ಸೊ ಇದು ರೈಟು.
ಅಮ್ಮ
ನೆಕ್ಸ್ಟು ಹಾಂ
ನನ್ನ ಬರ್ತಿದ್ದು ನೀಟ್ಲಿ
ಏನಪ್ಪ? ಹಾಂ, ನೀಟ್ಲಿ ಬರ್ತಿದ್ದಾನೆ. ಫಸ್ಟ್ ಲೆಟ್ರೆಲ್ಲ ಬರ್ ಹಾಂ, ಸ್ಟಾರ್ ಕೊಡ್ತೀನಿ.
ಸಾಕುದಿ ಪಲ್ಲಿತಾವ.
ಆಯಿತು ಆಯಿತಪ್ಪ. ಇದು ಬರ್ದಿದ್ದಾನೆ ನೀಟ್ಲಿ.
ಅಮ್ಮ
ಸ್ಟಾರ್ ಬೇಕು. ಓ, ಸ್ಟಾರ್ ನೋಡು, ಸ್ಟಾರ್ ಕೊಡ್ತಾ ಇದ್ದೀನಿ ನಿಂಗೆ ಇವಾಗ. ಸ್ಟಾರ್, ಓಕೆ.
ಪಲ್ಲಿತಾವ.
ಹಾಂ, ಸ್ಮೈಲಿ ಸ್ಟಾರ್ ಬೇಕಂತ ಅವನಿಗೆ, ಸ್ಮೈಲಿ ಸ್ಟಾರ್. ಓಕೆ, ಇದು ನೆಕ್ಸ್ಟು. ನೆಕ್ಸ್ಟು ಮತ್ತೆ ಕರೆಕ್ಟ್ ಲೆಟರು ನೋಡಿ, ಎಲ್ಲ ಕರೆಕ್ಟಾಗಿ ಬರೆದಿದ್ದಾನೆ, right. Next match the letter ಎಲ್ಲ ಕರೆಕ್ಟ್ ಮಾಡಿದ್ದಾನೆ.
ಅಮ್ಮ ತಾವು ಪಲ್ಲಿತಾವ್ ಕೊಟ್ಟಿದೆ.
ಲಾಸ್ಟಲ್ಲಿ ಕೊಡ್ತೀನಿ. ಮತ್ತು match the picture with the letter, ಇದು ಕೂಡ ಕರೆಕ್ಟಾಗಿ ಬರೆದಿದ್ದಾನೆ. ನೆಕ್ಸ್ಟ್ ಇದು ಅಷ್ಟೇ. ಹ್ಞೂ ಇಲ್ಲಿಗೆ ಅವನು ಮುಗಿಸಿದ್ದಾನೆ. ಅವನಿಗಿವಾಗ ಟೂ ಸ್ಟಾರ್ಸ್ ಕೊಡ್ತೀನಿ. ನಾನಿಲ್ಲಿ ಯಾವುದೇ ಥರ ಅವನಿಗೆ ಮಾರ್ಕ್ಸ್ ಇಟ್ಟಿಲ್ಲ, ಸುಮ್ಮನೆ ಹೀಗೆ ಅವನು ಹೇಗೆ ಪ್ರಿಪೇರ್ ಆಗಿದ್ದಾನೆ ಅಂತ. ಇವತ್ತು ನಾಳೆ ಎಕ್ಸಾಮ್ ಅಲ್ಲ, ಹಾಗೆ ಇವಾಗ ಕೊಟ್ಟೆ. ಓಕೆ, ಚೆನ್ನಾಗಿ ಮಾಡಿದ್ದಾನೆ, ಖುಷಿ ಆಯಿತು. Exam Preparation video shoot ಮಾಡೋ ಟೈಮಲ್ಲಿ ಭಾನುವಾರ ಅಮ್ಮನ ಮನೇಲಿದ್ದೆ. ಅಲ್ಲಿ ಒಂದ್ರ ಮೇಲೆ ಒಂದು ಸಾರ್ಕೊಂಡು ಬರ್ತಾನೆ ಇತ್ತು. ನನಗೆ ವೀಡಿಯೋ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು. ಫಸ್ಟು ತರಕಾರಿ ಬಂದರು, ಆಮೇಲೆ ಇನ್ನೊಂದು ಏನೋ ತೆಂಗಿನಕಾಯಿ ಬಂತು, ಇದೇ ಥರ ಒಂದ್ರ ಮೇಲೆ ಒಂದು ಸಾರ್ ಸಾರ್ತಾನೆ ಇದ್ದರು. ಸರಿ ಅಂದ್ಬಿಟ್ಟು ಹಾಗೆ ವೀಡಿಯೋ ಮಾಡಿದೆ. ಸ್ವಲ್ ಲಾಸ್ಟಲ್ಲಿ ಸ್ವಲ್ಪ ಅದು ವೀಡಿಯೋ ಜೊತೆ ಆ್ಯಡ್ ಆಗೋಗಿದೆ, ದಯವಿಟ್ಟು ಸಾರಿ. ಮತ್ತು ಇದು ಮ್ಯಾಪಾಲಜಿ ಅಂತ ಮಕ್ಕಳಿಗೆ ಇಂಡಿಯಾ ಕಂಟ್ರೀಲಿ ಎಷ್ಟು ಸ್ಟೇಟ್ ಇದೆ ಅಂತ ಹೇಳಬೇಕಾದ್ರೆ ಇದು ತುಂಬಾ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಯಾಕಂದರೆ ಇವಾಗ ಅವ್ರಿಗೆ ಫಸ್ಟು ಇಂಡಿಯಾ ಮ್ಯಾಪಲ್ಲಿ ಸ್ಟೇಟ್ಗಳನ್ನ ಜೋಡ್ಸೋಕ್ಕೆ ಫಸ್ಟ್ ಅನುಕೂಲ ಮಾಡುತ್ತೆ. ಋಷಿಕೇಶಿಗೆ ಫಸ್ಟು ಸ್ಟಾರ್ಟಿಂಗು ಅವನಿಗೆ ಜೋಡ್ಸೋಕ್ಕೂ ಕೂಡ ಬರ್ತಾ ಇರಲಿಲ್ಲ. ಹಾಗಾಗಿ ಇವಾಗ ಜೋಡಿಸೋದ್ರಿಂದ ಹಿಡಿದು ಒಂದು ಕೆಲವೊಂದು ಸ್ಟೇಟು ಅವನೇ ಹೇಳ್ತಾನೆ, ಆ ಥರ ಇದು ಹೆಲ್ಪ್ ಮಾಡುತ್ತೆ. ಇದು ನನಗೆ ಯಾವುದೇ ಥರ ಪ್ರಮೋಷನ್ನು ಅಲ್ಲ, ನಾನು Hrushikesha ನಾವು Hrushikeshanಗೆ ತಂದುಕೊಟ್ಟಿರೋದನ್ನ ನಾವು ಶೇರ್ ಮಾಡ್ತಾಯಿದ್ದೀನಿ. ಯಾರಿಗಾರು ಬೇಕಾದರೆ ಇದು ಹೆಲ್ಪ್ ಆಗ್ಬೋದು ಅಂತ. ಇವಾಗ ನೋಡಿ, ಅವನಿಗೆ ಅವನೇ ಅಲ್ಲಿ ಪಕ್ಕದಲ್ಲಿ ನೋಡಿ ಇನ್ನೊಂದು ಯಾವ ಸ್ಟೇಟ್ ಆದಮೇಲೆ ಯಾವ ಸ್ಟೇಟ್ ಬರುತ್ತೆ ಅಂತ ರೆಫರೆನ್ಸ್ಗೆ ಪಕ್ಕದಲ್ಲಿ ಕೊಟ್ಟಿರ್ತಾರೆ. ಅದನ್ನು ನೋಡಿಕೊಂಡು ಅವನು ಜೋಡಿಸ್ತಾನೆ. ಮತ್ತು ಒಂದೊಂದು ಒಂದೊಂದು ಅವನಿಗೆ ಗೊತ್ತಿದೆ ಯಾವುದಾದ್ಮೇಲೆ ಯಾವ್ದು ಬರುತ್ತೆ ಅಂತ ಇವಾಗ ತುಂಬಾ ಗೊತ್ತಾಗೋಗಿದೆ. ಹಾಗೆ ಕೆಲವೊಂದು ಸ್ಟೇಟ್ ನೇಮ್ಗಳು ಅವನಿಗೆ ಅವನೇ ಹೇಳ್ತಾನೆ. ಕೆಲವೊಂದು ಕರ್ನಾಟಕ ಮತ್ತು ಕ ಈಸಿ, ತುಂಬ ಪದ ಈಸಿ ಇರುತ್ತಲ್ಲ, ಅದೆಲ್ಲ ಅವನೇ ಹೇಳ್ತಾನೆ. ಪಂಜಾಬು ಅವನು ಅದೆಲ್ಲ ಅವನೇ ಅವನಿಗೆ ಅವನೇ ಹೇಳ್ತಾನೆ. ಎಲ್ಲ ಸ್ಟೇಟ್ ನೇಮ್ ಹೇಳಲ್ಲ, ಬಟ್ ಹೇಳ್ತಾನೆ. ಬಟ್ ಇದರಿಂದ ಇವಾಗ ಏನು ಅನುಕೂಲ ಆಗಿದೆ ಅಂದರೆ, ಇಂಡಿಯಾ ಮ್ಯಾಪಲ್ಲಿ ಎಲ್ಲ ಸ್ಟೇಟ್ಗಳು ಅವನಿಗೆ ಅವನೇ ಜೋಡಿಸ್ತಾನೆ, ಯಾರ ಹೆಲ್ಪು ಬೇಕಾಗಿಲ್ಲ. ಸ್ಟೇಟ್ ನೇಮ್ಸು ಹೇಳ್ಕೊಡ್ತಾ ಇದ್ದೀನಿ, ಕಲಿತಾ ಇದ್ದಾನೆ. ಸೊ ಇದು ಯಾವ್ದಾದ್ರು ಮಕ್ಕಳಿಗೆ ಇದು ಹೆಲ್ಪ್ ಆಗ್ಬೋದು ಅಂತ ನಾನು ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನೀವು ಏನಾದ್ರು ಇದು ತೊಗೊಂಡಿದ್ದರೆ ಮತ್ತು ನಿಮ್ಮ ಮಕ್ಕಳೇನಾದ್ರು ಮಾಡಿದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ನಿಮ್ಗೆ ಏನಾದ್ರು ಕೇಳಬೇಕನ್ಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕೇಳಿ, ಹೇಳ್ತೀನಿ. ನೋಡಿ, ಇವಾಗ ಅವನು ಜೋಡಿಸ್ಬಿಟ್ಟು ಕೇಳ್ತಾ ಇದ್ದಾನೆ, ಅಮ್ಮ ಅದು ಯಾವ ಸ್ಟೇಟು, ಇದು ಯಾವ ಸ್ಟೇಟು ಅಂತ ಕೇಳ್ತಾ ಇರ್ತಾನೆ. ಕೆಲವು ಕೆಲವೊಂದು ಸಲ ಕೆಲವೊಂದು ಸಲ ಹಂಗೆ ಜೋಡಿಸ್ಕೊಂಡು ಹೋಗ್ತಾನೆ. ಇವಾಗ ಅವನಿಗೆ ಗೊತ್ತಾಗಿದೆ ಸ್ಟೇಟ್ ಎಷ್ಟು ಸ್ಟೇಟ್ಸ್ ಇದೆ. ಅಲ್ಲಿ ನೋಡಿ ಅವ್ನು ನೋಡ್ತಾ ಇದ್ದಾನೆ, ಅದು ರೆಫ್ ರೆಫರೆನ್ಸ್ ಯಾವ ಸ್ಟೇಟ್ ಆದಮೇಲೆ ಯಾವ ಸ್ಟೇಟ್ ಬರಬೇಕು ಅಂತ ರೆಫರೆನ್ಸ್ ಅದೊಂದು ಇದ್ರ ಇದ್ರೊಳಗಡೆನೆ ಕೊಟ್ಟಿರ್ತಾರೆ. ಆಮೇಲೆ ಇದು ಒಂದು ಫ್ಲ್ಯಾಗ್ ಥರ ಆ ಸ್ಟೇಟ್ದು ಕ್ಯಾಪಿಟಲ್ ಕೂಡ ಕೊಟ್ಟಿರ್ತಾರೆ ಫ್ಲ್ಯಾಗ್ ಥರ. ಬಟ್ ಇಲ್ಲಿ ಫ್ಲ್ಯಾಗು ನಾನು ಇನ್ನೂ ಸ್ಟಿಕ್ ಮಾಡಿಲ್ಲ, ಅವನು ಬರೀ ಸ್ಟೇಟ್ ಮಾತ್ರ ಜೋಡಿಸಿದ್ದಾನಷ್ಟೆ. ಇದು ಭಾಳ ಮಕ್ಕಳಿಗೆ ಅನುಕೂಲ ಮಾಡುತ್ತೆ, ಸ್ಟೇಟ್ ನೇಮ್ಗಳು ಹೇಳೋಕ್ಕೆ ಮತ್ತು ಐಡೆಂಟಿಫಿಕೇಷನ್ಗೆ ತುಂಬ ಹೆಲ್ಪ್ ಮಾಡುತ್ತಿದು. ನನ್ನ ಚಾನಲಲ್ಲಿ ನೀವು ನನ್ನ ಮಗಂದು activities video, education video, school B G S school information, ಆಮೇಲೆ ಫ್ಯಾಮಿಲಿ ಟ್ರಿಪ್ ವೀಡಿಯೋಸು ಇದೆಲ್ಲ ನಾನು ಶೇರ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲಾಸ್ಟಲ್ಲಿ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇವಾಗ ಹೇಳು, ಕೇರಳ,
Kerala, Tamil Nadu, Tamil Nadu, Tamil Nadu, Karnataka,
Tamil Nadu. neatly ಹೇಳಬೇಕು. Tamil Nadu, Karnataka, Andhra Pradesh.
Andhra Pradesh,
Next ನೀನು ಹೇಳು, ತೆಲಂಗಾಣ.
ಅಯ್ಯ, Telangana,
ಇದು ಮಹಾರಾಷ್ಟ್ರ.
Maharashtra,
next Odisha.
Orissa.